Hello hi friends, welcome back to my channel. ಇವತ್ತು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನಾನು ಮೆಣಸಿನ್ಕಾಯಿ ಗಿಡ ನೆಟ್ಟಿದ್ನಲ್ಲ, ಅದು ಎಲ್ಲ ಸ್ವಲ್ಪ ನಾನು ಏನು ಔಷಧಿಗಳು ಹಾಕಿಲ್ಲ, ಆರ್ಗ್ಯಾನಿಕ್ಕಾಗೇ ಇದು ನಾನು ಬೆಳೆದಿರೋದು. ಹಾಗಾಗಿ ಎಲ್ಲ ಹೂವು ಹೂವೆಲ್ಲ ಬಿಟ್ಟಿದೆ, ಬಟ್ ಗಿಡ ಈ ಥರ ಆಗಿಬಿಟ್ಟಿದೆ ನೋಡಿ, ಕಾಣಿಸ್ತಿದೆಯಾ ನೋಡಿ, ಈ ಥರ ಆಗಿಬಿಟ್ಟಿದೆ. ಹಂಗಾಗಿ ಸೊ ಈ ಥರ ಆದಾಗ ನಾವು ಮನೆಯಲ್ಲಿ ಏನಾದರೂ ಮಾಡ್ಬೋದಾ ನೋಡಿ. ಗಿಡಗಳೆಲ್ಲ ಹೂ ಕಾಯಿ ಬಿಟ್ಟಿದೆ ನೋಡಿ, ಹೂ ಫ್ಲವರ್ಸ್ ಎಲ್ಲ ಬಂದಿದೆ, ಮತ್ತು ಕಾಯಿ ಬಿಡ್ತಾ ಇದೆ ಆಲ್ರೆಡಿ. ಬಟ್ ಗಿಡ ಮಾತ್ರ ಈ ಥರ ಇದೆ ನೋಡಿ, ಈ ಥರ ಆಗಿಬಿಟ್ಟಿದೆ. ಸೊ ಹಂಗಾಗಿ ಮನೆಯಲ್ಲೇ ಯಾವುದಾದ್ರೂ ಆರ್ಗ್ಯಾನಿಕ್ ಆಗಿ ನಾವು ಇದಕ್ಕೆ ಔಷಧಿನ ಮಾಡ್ಬೋದಾ, ದಯವಿಟ್ಟು ಗೊತ್ತಿದ್ದರೆ ತಿಳಿಸಿ. ತುಂಬ ಗಿಡ ಇದೆ, ಬಟ್ ಎಲ್ಲ ಅದೇ ಥರ ಆಗಿದೆ. ಒಂದೊಂದು ಗಿಡ ಚೆನ್ನಾಗಿದೆ, ಒಂದೊಂದು ಗಿಡ ಈ ಥರ ಆಗಿಬಿಟ್ಟಿದೆ ನೋಡಿ. ಸೊ ಹಂಗಾಗಿ ಏನಾದರೂ ಸಜೆಷನ್ ಇದ್ದರೆ ಕೊಡಿ. ನೋಡಿ, ಈ ಗಿಡ ಏನೂ ಆಗಿಲ್ಲ, ಚೆನ್ನಾಗಿದೆ ಈ ಥರ. ಕೆಲವೊಂದು ಗಿಡ ಈ ಥರ ಇದೆ, ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟ್ ಗಿಡಗಳು ಈ ಥರ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಿಮಗೆ ಏನಾದರೂ ಐಡಿಯಾಸ್ ಇದ್ದರೆ ದಯವಿಟ್ಟು ತಿಳಿಸಿ ಅಂತ ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ತಿಳಿಸಿ ಗೊತ್ತಿದ್ದರೆ. Thank you for watching.